ಕೃಷ್ಣಾ ನದಿಯ ನೀರಿನ ಮಟ್ಟ ಹೆಚ್ಚಳ. ನದಿ ತೀರದ ಜುಗೂಳ್ ಮಂಗಾವತಿ ಗ್ರಾಮಗಳಿಗೆ ಅಧಿಕಾರಿಗಳೊಂದಿಗೆ ಶಾಸಕ ರಾಜು ಕಾಗೆ ಭೇಟಿ. ಕಾಗವಾಡ ತಾಲೂಕಿನ ಕೃಷ್ಣಾ ನದಿಯ ನೀರಿನ ಮಟ್ಟದಲ್ಲಿ ಇಂದು ಶನಿವಾರ ದಿನಾಂಕ 27ರಂದು ಕೂಡ ಏರಿಕೆ ದಾಖಲಾಗಿದ್ದು, ನದಿ ತೀರದ ಜುಗೂಳ್, ಮಂಗಾವತಿ, ಶಹಪೂರ್ ಗ್ರಾಮಗಳಿಗೆ ಕಾಗವಾಡ ಶಾಸಕ, ವಾಯುವ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಅಧ್ಯಕ್ಷ ರಾಜು ಕಾಗೆ ಅಧಿಕಾರಿಗಳೊಂದಿಗೆ ಭೇಟಿ ನೀಡಿ ಪರಿಸ್ಥಿತಿ ಅವಲೋಕಿಸಿ ಸ್ಥಳೀಯ ಜನರಿಗೆ ಪ್ರವಾಹ ಪರಿಸ್ಥಿತಿಯಲ್ಲಿ ಅಧಿಕಾರಿಗಳೊಂದಿಗೆ ಸಹಕರಿಸಬೇಕು, ಅಗತ್ಯ ಬಿದ್ದಲ್ಲಿ ಗ್ರಾಮಗಳ ಜನರನ್ನು ಕಾಳಜಿ ಕೇಂದ್ರಗಳಿಗೆ ಸ್ಥಳಾಂತರಿಸಲಾಗುವುದು ಎಂದು ತಿಳಿಸಿದರು. ಮಹಾರಾಷ್ಟ್ರದ ಘಟ್ಟ ಪ್ರದೇಶಗಳಲ್ಲಿ ನಿರಂತರವಾಗಿ ಮಳೆಯಾಗುತ್ತಿದ್ದು, ಕೃಷ್ಣಾ ನದಿಯ ನೀರಿನ ಮಟ್ಟ ದಿನದಿಂದ ದಿನಕ್ಕೆ ಏರಿಕೆಯಾಗುತ್ತಿದೆ. ತಾಲೂಕಿನ ಗ್ರಾಮಗಳಲ್ಲಿ ಪ್ರವಾಹ ಭೀತಿ ಎದುರಾಗಿದ್ದು, 2005, 2019 ಮತ್ತು 2021ಕ್ಕಿಂತ ಈಗಿನ ನೀರಿನ ಪ್ರಮಾಣ ಕಡಿಮೆ ಇರುವುದರಿಂದ ಗ್ರಾಮಸ್ಥರು ಯಾವುದೇ ಭಯಪಡುವ ಅವಶ್ಯಕತೆ ಇಲ್ಲ. ಮಹಾರಾಷ್ಟ್ರದಿಂದ ಎಷ್ಟು ನೀರು ಕೃಷ್ಣಾ ನದಿಗೆ ಹರಿದು ಬರುತ್ತಿದೆಯೋ ಅದಕ್ಕಿಂತ ಹೆಚ್ಚಿನ ಪ್ರಮಾಣದ ನೀರನ್ನು ಹೊರಬಿಡಲಾಗುತ್ತಿದೆ. ನಾಗರಿಕರು ಭಯಪಡುವ ಅವಶ್ಯಕತೆ ಇಲ್ಲ. ಒಂದು ವೇಳೆ ಪ್ರವಾಹ ಪರಿಸ್ಥಿತಿ ನಿರ್ಮಾಣವಾದಲ್ಲಿ ಸರ್ಕಾರ, ಜಿಲ್ಲಾಡಳಿತದೊಂದಿಗೆ ನಾನು ಸಹ ನಿಮ್ಮ ಜೊತೆಗೆ ಇರುತ್ತೇನೆ. ಎಲ್ಲ ರೀತಿಯ ವ್ಯವಸ್ಥೆ ಮಾಡಲಾಗುವುದು ಎಂದರು.
ಇದೀವಿ ನಾವು. ಯಾಕಂದ್ರೆ ಮಹಾರಾಷ್ಟ್ರದಲ್ಲಿ ಮಳೆನೂ ಕಡಿಮೆ ಆಗೈತಿ. ಈಗ ಏನಾಗ್ತೈತಿ, ಅವರು ಕೊಯ್ನಾದವರು ನಮ್ಗೆ ಏನ್ರ ಹೇಳದೆ ಕೇಳದೇನೆ ಅವ್ರಿಗೆ ತಮ್ಮ ಅನುಕೂಲ ತಕ್ಕಂತೆ ನೀರನ್ನು ಬಿಡ್ತಾರ. ಆ ಕೊಯ್ನಾದವ್ರು ನೀರ್ ಬಿಟ್ಟ ನಂತರ ನಮ್ಗ ಇಲ್ಲಿ ತೊಂದರೆಗಳಾಗ್ತದೆ. ಮೊದಲಿನ ನಿರ್ಮಾಣಗಳಲ್ಲಿ ಕೊಯ್ನಾದವ್ರಿಗೂ ನೀರು ಹೆಚ್ಚಾಗ್ತಿರ್ಲಿಲ್ಲ, ಅವ್ರು ಬಿಡ್ತಾ ಇರ್ಲಿಲ್ಲ. 2005, 6 ಮತ್ತು 19ರಲ್ಲಿ ಅವ್ರು ಕೊಯ್ನಾ ನೀರು ಬಿಟ್ಟದ್ರಿಂದಲೇ ನಮ್ಗೆ ನಮ್ಮ ಜನರಿಗೆ ಪ್ರಾಬ್ಲಮ್ ಆಯ್ತು. ನಾವೆಲ್ಲ ಅಥಣಿ ತಾಲೂಕದಲ್ಲಿ ಟೋಟಲಿ 33 ಹಳ್ಳಿಗಳ ಬಾಧಕ ಆಗ್ತಾವು, ಪ್ರಭಾವದಿಂದ ಬಾಧಕ ಆಗದಂತ ಎಲ್ಲಾ 33 ಹಳ್ಳಿಗಳಲ್ಲಿ ನಿನ್ನೆ ಲಕ್ಷ್ಮಣ್ ಸವದಿ ಅವರು ಬಂದಿದ್ದಾರೆ, ನಾವು ಬಂದಿದ್ದೇವೆ, ಪ್ರಕಾಶ್ ಹುಕ್ಕೇರಿ ಅವರು ಬಂದಿದ್ದಾರೆ, ಎಲ್ಲಾ MLAಗಳು ಈ ನಿಟ್ಟಿನಲ್ಲಿ ಎಲ್ಲ ಮಂತ್ರಿಗಳ ಸತೀಶ್ ಜಾರಕಿಹೊಳಿ ಸಹಿತ ಮೊನ್ನೆ ಅಲ್ಲೆಲ್ಲ ಬಂದು ರಾಯಬಾಗ್ ತಾಲೂಕಲ್ಲಿ ವಿಸಿಟ್ ಮಾಡ್ತಾರೆ, ಇಲ್ಲಿಯೂ ಬರ್ಬೋದು. ನಾವಿದೇ ಅಂದ ಬಳಿಕ ಒಂದು ಕ್ಲಬ್ ಬರ್ಕೆಲ್ಬಿಯಲ್ಲಿ ನಮ್ಮನ್ನ ಮೇಲಿನ ಮೇಲೆ ಸಂಪರ್ಕದಲ್ಲಿದ್ದಾರೆ. ಜಿಲ್ಲಾ ಅಧಿಕಾರಿಗಳು ಇವತ್ತು ನಾನು ಬರ್ತೇನೆ ಅಂತ ಅಂದ್ರೆ ಬೇಡ ಸರ್, ಹಂಗೇನ್ರ ಪರಿಸ್ಥಿತಿ ವಿಕೋಪ ಆದ್ರೆ ಹೇಳಿದೀವಿ ನಾವು ಅವ್ರಿಗೆ. ಜಿಲ್ಲಾಧಿಕಾರಿಗಳು ನನ್ನ ನೋಡಿ ಸಂಪರ್ಕ ಮಾಡ್ರಿ. ಅದಕ್ಕಾಗಿ ಯಾವುದೇ ಇಲ್ಲಿ ತೊಂದರೆಗಳಾಗದಂಗೆ ಜನರನ್ನ ಒಂದು ಸಂಭಾಳಿಸುವಂತ ಕೆಲಸ ಮುಂದಿನ ದಿನಮಾನಗಳಲ್ಲಿ ಮಾಡ್ತೀವಿ. ನಾನು ಇಲ್ಲೇ ಇರ್ತೀವಿ, ನಾವು ದಿನನಿತ್ಯ ಎಲ್ಲ ಕಡೆ ವಿಸಿಟ್ ಕೊಡ್ತಾ ಇದ್ದೀವಿ. ಈಗ ಶಿಫ್ಟಿಂಗ್ ಎಲ್ಲ ಕಡೆ ಜುಗೂಳು, ಮಂಗಾವತಿ ಮತ್ತು ಶಾಪೂರ್ ಇವು ಶಿಫ್ಟಿಂಗ್ ಆಗಬೇಕನ್ನುವಂಥದ್ದು ಒಂದು ಇವ್ರ ಜನರ ನಿರೀಕ್ಷೆಗಳಿದಾವು, ಅವರ ಅನಿಸಿಕೆಗಳಿದಾವು. ಆದ್ರೆ ಶಿಫ್ಟಿಂಗ್ ನಮಗ್ ತೊಂದರೆ ಬಂದದ್ದ ನಾವ್ ಎಲ್ಲಿ ಜಮೀನು ತಗೊಳ್ದಿವಿ ಇವ್ರಿಗೆ ಶಿಫ್ಟಿಂಗ್ ಮಾಡ್ಲಕ್? ನಾವ್ ಎಲ್ಲಿ ತಗೊಳಕ್ ಹೋದಿವಿ ಅಂದ್ರೆ ಅಲ್ಲಿ ಜನ ಸ್ಟೇ ಆರ್ಡರ್ಗಳನ್ನು ತಗೊಂಡ್ ಬರ್ತಾ ಇದಾರೆ. ಈ ಕಾತ್ರಾಳ ಕಾತ್ರಾಳಕ್ಕೆ ನಾವು ಅಲ್ಲಿ ಐನಾಪುರ ಹತ್ತಿರದ ಜಮೀನ್ ತಗೊಂಡ್ರೆ ಅದನ್ನು ಸುಪ್ರೀಂ ಕೋರ್ಟ್ದಾಗ ಒಂದು ಹಾಕಿಬಿಟ್ಟಿದಾರೆ. ಆಮೇಲೆ ನಾವ್ ಏನ್ ಮೊನ್ನೆ ಲಕ್ಷ್ಮಣ ಸವದಿ ಒಂದು ಅಲ್ಲಿ ನಾಳೆ ಮೊನ್ನೆ ನಮ್ಮ DK Shivakumar ಅವರು ಒಂದು ಮೀಟಿಂಗ್ ಅನ್ನು ಕರೆದಿದ್ರು. 23 ತಾರೀಕು ಅಲ್ರಿ ಅದು, 23 ತಾರೀಕು ಒಂದು ಮೀಟಿಂಗ್ ಅನ್ನು ಕರೆದಿದ್ರು ಎಲ್ಲಾ KNL. ಅಲ್ಲೆಲ್ಲಾ ಚರ್ಚೆಗಳಾದವು. ಇವ್ರಿಗೆ ಕಾಂಪನ್ಸೇಷನ್ ಕೊಡ್ಬೇಕು, ಹೆಂಗ್ ಮಾಡ್ಬೇಕು, ಅವ್ರಿಗೆ ಏನ್ ಹೇಳ್ಬಿಟ್ಟಿದ್ರು ಅಲ್ಲಿ ನಾವು ಅವ್ರಿಗೆ ಮನೆಗಳದ ಒಂದೊಂದು ಕಟ್ಟುವಂತ ದುಡ್ಡು ಕೊಟ್ಬಿಟ್ರಿ, ಅವ್ರು ಎಲ್ಲೆಲ್ಲಿ ತಾವು ಬೇಕಾದಲ್ಲಿ ಕಟ್ಕೋತಾರ. ಆಮೇಲೆ ನಾವು ಶಿಫ್ಟಿಂಗ್ ಎಲ್ಲರ ಜಾಗ ಈ ಒಂದು ಜುಗುಳನ್ನ ನಾವು ಈಗ ಶಿಫ್ಟಿಂಗ್ ಮಾಡ್ಬೇಕಾದ್ರೆ ಒಂದು 100 ಎಕರೆ ಜಮೀನು ಬೇಕು. ನಾವು 100 ಎಕರೆ ಜಮೀನು ಎಲ್ಲಿ ಶಿಫ್ಟಿಂಗ್ ತಗೊಳ್ಳೋದು ಮಾಡೋದು? ನಾವು ಅಲ್ಲಿ ಎಲ್ಲಿ ತಗೊಳಕ್ ಹೋದ್ವಿ ಅಂದ್ರೆ ಅಲ್ಲೆಲ್ಲಾ ಜನ ಗದ್ದಲ ಮಾಡಕ್ ಶುರು ಮಾಡ್ತಾರೆ, ಕೊಡಕ್ ಒಪ್ಪೋದಿಲ್ಲ ಯಾರು. ಹಿಂಗಾಗಿ ಇವ್ರಿಗೆ ಒಂದು ಈ ಜುಗುಳು ಮಂಗಾವತಿ, ಎಸ್ಪೆಷಲಿ ಜುಗುಳು ಮಂಗಾವತಿ ಕೃಷ್ಣ ಮಾಡುವಾದವ್ರು ನಾವು ದುಡ್ಡು ಕೊಟ್ಟಿದ್ದೀವಿ, ಕೃಷ್ಣ ಮಂಗಳವಾರ ದುಡ್ಡು ಕೊಟ್ಟಿದ್ದೀವಿ, ಬಟ್ ಅವ್ರನ್ನ ಈಗ ಹೋಗಿಲ್ಲ ಅವ್ರು ಯಾರು ಹೊರಗಡೆ. ಅವ್ರಿಗೆ ಇಲ್ಲಿ ಶಿರಗುಪ್ಪಿ ಹತ್ತಿರದ ಅವ್ರ ಹೇಳಿಕೆ ಅಂತ ಅವ್ರ ಜಮೀನು ಕೊಟ್ಟಿದ್ದೀವಿ ನಾವು. ಆದ್ರೆ ಯಾರು ಬಂದು ಹೋಗ್ಲಿಕ್ಕೆ ಆಗಿಲ್ಲ. ಇವ್ ಏನಾಗಿದೆ, ಈಗ ನಾವು ಒಂದು ಹಂತಕ್ಕೆ ಬಂದಿದ್ದೀವಿ. ಈಗ ಸರ್ಕಾರದವರು ಪ್ರವಾಹ ಬಂದಾಗ ಅವ್ರು ಹೋಗಿ ನಿಲ್ಲುವಂಗ ಅವ್ರಿಗೆ ನೀವು ನೀವು ಮನಿ ಕಟ್ಕೊಂಡಿರ್ತೀರಿ, ಅವ್ರಿಗೆ ದುಡ್ಡು ಕೊಡೋದು. ಪ್ರವಾಹ ಬಂದಾಗ ಅವ್ರು ಒಂದು ತಿಂಗಳು ಅಥವಾ ಒಂದು 1.5 ತಿಂಗಳು ಬೇರೆ ಕಡೆ ಹೋಗಿ ನಿಲ್ಲುದ, ಪ್ರವಾಹ ಇಳಿದ ಬಳಿಕ ಇಲ್ಲಿ ಊರಾಗ ಬರುದ, ಈ ವ್ಯವಸ್ಥೆ ಮಾಡ್ಲಿಕ್ಕೆ ಸಾಧ್ಯತೆ. ಇದನ್ನ ನಿಟ್ಟಿನಲ್ಲಿ ಸರ್ಕಾರ ಚಿಂತನೆಯನ್ನು ಮಾಡ್ತಾ ಇದೆ. ನಮ್ಮ ಕಾರವಾರ, ಮಂಗಳೂರು ಕಡೆ ಆ ಕಡೆ ಸಹಿತ ಮಳೆಯಿಂದ ಬಹಳ ಜನರಿಗೆ ಜನಜೀವನ ಅಸ್ತವ್ಯಸ್ತ ಆಗಿದೆ. ಅದಕ್ಕಾಗಿ ಇವತ್ತು ಪ್ರವಾಹದ ನಾನು ಬೆಂಗಳೂರು ಅಧಿವೇಶನ ಮುಗಿಸ್ಕೊಂಡು ಇವತ್ತೇ ಬಂದು ಇಲ್ಲಿ ಮೊದಲೇ ಭೇಟಿ ಕೊಟ್ಟಿದ್ದೀನಿ. ಇಲ್ಲಿ ಜನರ ಸಮಸ್ಯೆಗಳನ್ನ ಆಲಿಸಿದ್ದೀವಿ. ಎಲ್ಲಾ ಜಿಲ್ಲಾ ಆಡಳಿತ, ನಮ್ಮ ತಾಲೂಕಾ ಆಡಳಿತ ಮತ್ತು ಸರ್ಕಾರ ಎಲ್ಲ ನಿಟ್ಟಿನಲ್ಲಿ ನಾವು ತಯಾರಿಯನ್ನು ಇಟ್ಟಿದ್ದೀವಿ. ಯಾವುದು ಬೋಟ್ಗಳಿರಲಿ ಅಥವಾ ಜನರ ಗಂಜಿ ಕೇಂದ್ರಗಳಿರಲಿ, ದನಗಳ ಮೇವು ಇರಲಿ, ಎಲ್ಲ ನಾವು ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದೀವಿ. ಯಾವ ಜನರಿಗೆ ಏನೂ ತೊಂದರೆ ಆಗಬಾರ್ದು, ಸಂಪರ್ಕ ರಸ್ತೆಗಳು ಕಟ್ಟಾಗಬಾರ್ದು, ಎಲ್ಲ ಒಂದು ಈಗಾಗಲೇ ಅಧಿಕಾರಿಗಳಿಗೆ ನಾವು ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಯಾವುದೇ ಪರಿಸ್ಥಿತಿಯಲ್ಲಿ ಇದಕ್ಕಿಂತ ಹೆಚ್ಚಿಂದ ಪ್ರವಾಹ ಬಂದ್ರೆ ಅಲ್ಲಿ ಶಿಫ್ಟಿಂಗ್ ಮಾಡೋದಾದ್ರೆ ಶಿಫ್ಟಿಂಗ್ ಮಾಡಿ ಗಂಜಿ ಕೇಂದ್ರಗಳು ತೆಗೆದು ದನಗಳನ್ನು ಸಹಿತ ಶಿಫ್ಟ್ ಮಾಡಿ ಆ ಮೇವಿನ ವ್ಯವಸ್ಥೆ ಮಾಡ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಕ್ರಮವನ್ನು ಕೈಗೊಂಡಿದ್ದೀವಿ. ಈಗ 2005, 6 ಮತ್ತು 19, 21ಕ್ಕಿಂತ ಇನ್ನೂ ಪ್ರವಾಹ ಸ್ವಲ್ಪ ಏರ್ಲಿಕ್ಕೆ.
ಈ ಸಮಯದಲ್ಲಿ ಮಂಗಾವತಿ ಜುಗೂಳ್ ಗ್ರಾಮಸ್ಥರು ಮಾತನಾಡಿ, ಪ್ರತಿ ವರ್ಷ ಇದೇ ರೀತಿ ಪ್ರವಾಹ ಭೀತಿಯಲ್ಲಿ ಜೀವನ ಸಾಗಿಸುವುದಕ್ಕಿಂತ ಕೂಡಲೇ ನಮಗೆ ಶಾಶ್ವತ ಸ್ಥಳಾಂತರ ಮಾಡುವಂತೆ ಮನವಿ ಮಾಡಿದರು.
ಸದಸ್ಯನಾಗಿ ಮಾತಾಡೋದು. ಈಗ ಯಾವ ಪರಿಸ್ಥಿತಿ 2005ರಿಂದ 2024ರ 15 ವರ್ಷ ಆಯ್ತು. ಒಂದ್ ವರ್ಷ ಬಿಡ್ತೈತ್ರಿ ಬಾಳ ಅಂದ್ರ ಪ್ರತಿ ಒಂದ್ ವರ್ಷ ಬಿಟ್ಟು ಒಂದ್ ವರ್ಷ ಇಂಥ ರೈತರಿಗೆ ತ್ರಾಸ ಮಾಡ್ಕೈತಿ ಅಂದ್ರ ಯಾವ ಪೀಕ್ ಬಿ ಕೈಗೆ ಬರ್ಬಲ್ರಿ. ಮನ್ಯಾಂದ ಮನಿ ಬಿಟ್ಟು ಹೋಗೋದ್ರಿ, ಹೋದಾಗ 50-50 ಸಾವಿರ ರೂಪಾಯಿ ಖರ್ಚ.
ಬರೋದು ಹೋಗೋದು, ಹೆಣ್ಮಕ್ಳು ಒಂದ್ ಕಡೆ, ನಾವೊಂದ್ ಕಡೆ, ಈ ಪರಿಸ್ಥಿತಿ ಆಗಿ ಹೋಯ್ತ್ರಿ. ನಮ್ದು ಏನ್ ಬಿ ಮಾಡ್ರಿ MLA ಸಾಹೇಬ್ರ, ನಮ್ದು ಶಿಫ್ಟಿಂಗ್ ವ್ಯವಸ್ಥೆ ಆಗಬೇಕು ಒಂದೇದ. ಎರಡನೇದು ಈಗ ಸದ್ಯಕ್ರಿ, ಈಗ ನೀವ ಹೋಗಿ ಬಂದ್ರಿ ಮಂಗಾವತಿ, ಈ ಹಾದಿ ಎಲ್ಲಾ ನೀರಾಗೈತಿ, ನೀವ್ ಇನ್ನ ಆಚೆ ಕಡೆ ಹಾದಿ ಹೋಗಿಲ್ಲ. ಇಡೀ ನಮ್ಮ ಕ್ಷೇತ್ರ ಇರೋದು 4,500 ಎಕರ್, ಅದ್ರ ಬಾಳ ಅಂದ್ರ ಒಂದ್ 100 ಎಕರ್ ಉಳಿದಿರ್ಬೇಕು. ಉಳ್ಕಿದ ಕಬ್ಬು ಕೊಡವೆ ಕಬ್ಬುಗಳ ಜಿರಾಯ್ತ್ ಪೀಕ್ ಎಲ್ಲಾ ಕಂಪ್ಲೀಟ್ ಲುಕ್ಸಾನ್ ಆಗಿ ಹೋಗಿದ್ವಿ. ರೆವೆನ್ಯೂ ಡಿಪಾರ್ಟ್ಮೆಂಟ್ ದವ್ರಿಗೆ ಅದ್ನು ಹೇಳ್ತೇವ್ರಿ, ನೀವು ಏನ್ ಬಿ ಮಾಡಿ ನಮ್ ಕಾಂಪಿಟೇಷನ್ ಅಂದ್ರೆ ಹೆಚ್ಚಿನ ಹೆಚ್ಚು ಮಾಡಿ ಕೊಡ್ಬೇಕು. ಅದನ್ನ MLA ಸಾಹೇಬ್ರ ನಿಮ್ಗೆ ವಿನಂತಿ ಕೈ ಜೋಡಿ ಹೇಳ್ತೇವೆ, ಅಂದ್ರೆ ಎಲ್ಲಾ ಸಾಹೇಬ್ರಿಗೆ ಹೇಳಿ ನಾವು ಕೆಲಸ ಮಾಡಿ ಕೊಡ್ಬೇಕು.
ಓಕೆ.
ಮತ್ತು ಶಿಫ್ಟಿಂಗ್ ಮಾಡ್ಬೇಕಂತ ನೀವು ದಂಡೆಯಿಂದ ನಮ್ಮ ಬೆನ್ನಿಂದಿದ್ದೀರಿ. ಅದನ್ನು ಮೊದಲು ಫಸ್ಟ್ ಶಿಫ್ಟಿಂಗ್ ವಿಚಾರ ನೀವು ಈ ಸಲ ಅದು ಅದು ವಿಳಂಬ ಆದ್ರೂ ನಮಗೆ ಮತ್ತೊಂದು ಏನ್ರಿ, ಈ ಮಂಗಾವತಿ ಟು ಕಾಗವಾಡ ರೋಡ್ ಏನೈತ್ರಿ, ಇದನ್ನ ಟಾರ್ ಮಾಡಿ ಕೊಟ್ರೆ ನೀವು ಇಲ್ಲಿ ತನಕ ಸಹ ಬರ್ಕ್ ಹತ್ತೋದಿಲ್ಲ ಅಂತ ನಾವು ಊರ ಪರವಾಗಿ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಇದಕ್ಕಿಂತಲೂ ಅದು ಇನ್ನ ನೀರು ಬಂದಿಲ್ಲ, ನಮ್ಗೆ ಎಸ್ಕೇಪ್ ಆಗ್ಲಕ್ಕ ಭಾಳ ಅನುಕೂಲ ಐತಿ. ಅಲ್ಲಿ ಒಂದು ಐದಾರು ಸಿಡಿ ವರ್ಕ್ ಇನ್ನ ಅಪೂರ್ತಿ ಆಗ್ಯಾವ್ರಿ. ಅವು ಸಿಡಿ ವರ್ಕು ಸಹ ಕಂಪ್ಲೀಟ್ ಮಾಡಿಸಿ ನಮಗೆ ಮಂಗಾವತಿ ಟು ಕಾಗವಾಡ ರೋಡ್ ಒಂದು ಟಾರ್ ಮಾಡಿಕೊಡ್ತೀರಿ ಅಂತ ನಿಮ್ಮಲ್ಲಿ ನಾವು ಭರವಸೆ ಇಟ್ಕೊಂಡು, ಮತ್ತೊಂದು ಊರಾಗ ಇನ್ನು ನಮ್ಗೆ ಹಂಗೆ ಇದು ಹೆಲ್ತ್ ಸೆಂಟರ್ದು ಒಂದು ಸ್ವಲ್ಪ ಸಮಸ್ಯೆ ಐತ್ರಿ. ಅಂದ್ರೆ ಹೊಳಿ ಎಲ್ಲ ಭಾಳ ಸೆಂಟ್ರ್ ಊರಾಗ ಯಾರು ಇದ್ರೆ ನರ್ಸ್ ಅವ್ರ ಇವ್ರ ಅದನ್ನ ಸ್ವಲ್ಪ ನಿರ್ಧರಿಸಿ ಏರ್ಸತ್ತೆ ಹೇಳಿದೇವ್ರಿ. ಆದ್ರೆ ಇನ್ನೂ ಜಲದ ಸಮಸ್ಯೆ ಇದಾವು, ಅವೆಲ್ಲ ಈಗ ಫ್ರಂಡ್ದಾಗ ಬ್ಯಾಡ್ರಿ. ಈಗ ತುರ್ತಾಗಿ ನಮಗೆ ಇವ ರೇಷನ ಇವೆಲ್ಲ ಇದಾವ್ರಿ. ಮತ್ತು ಮೇನ್ ಕಾಗವಾಡ ಟಾರ್ ರೋಡ ಇದನ್ನಷ್ಟು ತುರ್ತಾಗಿ ನೀವು ಲಕ್ಷ್ಯಕ್ಕೆ ನಮ್ಗೆ ಮಾಡಿಕೊಡ್ತೀರಿ ಅಂತ ತಮ್ಮಲ್ಲಿ ವಿನಂತಿಸಿ ನಾನು ಎರಡು ಮಾತು ಮುಗಿಸ್ತೇನೆ.
ಈ ಸಮಯದಲ್ಲಿ ಚಿಕ್ಕೋಡಿ ಉಪವಿಭಾಗಾಧಿಕಾರಿ Subhash Sampgami, tahsildar Rajesh Burli, BO MR Munji, Kagwad PSI MB Biradar, PSI Afrad Rakesh Bagli, Jugul ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕಾಕಾಸಾಬ್ ಪಾಟೀಲ್, ಮುಖಂಡರಾದ ಅಣ್ಣಾಸಾಬ್ ಪಾಟೀಲ್, ಅನಿಲ್ ಕಡೋಲೆ, ಉಮೇಶ್ ಪಾಟೀಲ್, ಮಹದೇವ್ ಕಾಂಬಳೆ, ಅನಿಲ್ ಸುಂಕಿ, ಅಸ್ಲಂ ಅಫರಾಜ್, ರವೀಂದ್ರ ವಾಂಠೆ, ರಾಜು ಕಡೋಲೆ, ಈರ್ಗೌಡ ಪಾಟೀಲ್, ಬಸವರಾಜ್ ನಂದ್ಯಾಳೆ, ಬಾಬಾಸಾಬ್ ತಾರ್ದಾಳೆ, ಅಮೀನ್ ನಂದಗಾವಿ, ವಿಜಯ್ ಅಕ್ಸರ್, ಅಕ್ಷಯ್ ಪಾಟೀಲ್ ಮತ್ತು ಮಂಗಾವತಿ ಗ್ರಾಮದ ರಾಜುಗೌಡ ಪಾಟೀಲ್, ಪ್ರಹ್ಲಾದ್ ಕೋಳಿ, ಮೈಬೂಬ್ ಕಿಲ್ಲೇದಾರ್, ಅಣ್ಣಾಸಾಬ್ ಪಾಟೀಲ್, ಪವನ್ ಶಿರಢೋನಿ, ಕಲ್ಲಪ್ಪ ಶಿವರಾಯಿ, ವಿನೋದ್ ದೇಶಿಂಗೆ ಸೇರಿದಂತೆ ಮಂಗಾವತಿ ಜುಗುಳ್ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಜುಗುಳದಿಂದ ಬಸವರಾಜ್ ತಾರ್ದಾಳೆ.